Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಅಂದರೆ ಇವತ್ತು ನಾನು ಹೇಳ್ಕೊಡ್ತಾ ಇರುವಂತಹ ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಇವತ್ತಿನ ದಿನ ಅಂದರೆ ಸಾಯಂಕಾಲ ಅಂದರೆ ಇವತ್ತು ಸಹ ಮಾಡ್ಕೋಬೋದು, ಇದನ್ನು ನೀವು ನಾಳೆನೂ ಸಹ ನೀವು ಮಾಡ್ಕೋಬೋದು. ಯಾಕೆ ಅಂತಂದರೆ ಇವತ್ತು ಒಂದು ಅದ್ಭುತದಲ್ಲಿ ಅದ್ಭುತ ದಿನ ಅಲ್ವಾ? ಅದರಲ್ಲೂ ಗಣೇಶನ ಹಬ್ಬದ ದಿನ ಅಲ್ವಾ? ನಿನ್ನೆ ಗೌರಿ ಹಬ್ಬ, ಇವತ್ತು ಗಣೇಶ ಹಬ್ಬ ಅಲ್ವಾ? ಇವತ್ತು ಮಾಡ್ಕೋಬೋದು ಈ ಒಂದು ತಂತ್ರ ಪರಿಹಾರನ, ನಾಳೆನೂ ಸಹ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಇವತ್ತು ನಾಳೆನೇ ಮಾಡ್ಕೋಬೋದು ಅಂತ ಏನಿಲ್ಲ, ಯಾವತ್ತು ಬೇಕಾದ್ರೂ ಈ ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೋಬೋದು. ಈ ಒಂದು ತಂತ್ರದ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ದೋಷಗಳಿದ್ರೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಣ ಹಣದ ಒಂದು ಸಮಸ್ಯೆ ಏನಾದರೂ ನಿಮಗೆ ಕಾಡ್ತಾ ಇದ್ರೆ ಅದು ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ನಾಲ್ಕಾರು ಮೂಲಗಳಿಂದ ಹಣ ಬರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇವತ್ತೊಂದು ದಿನ ಈ ಒಂದು ಚಿಕ್ಕದಾದಂತಹ ತಂತ್ರನ ಪರಿಹಾರನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಟಾಪಿಕ್ಕೋಸ್ಕರ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನಾವು ಯಾವ ಸಮಯದಲ್ಲಿ, ಯಾವ ಒಂದು ಅಂದರೆ ಯಾವ ಸಮಯದಲ್ಲಿ ಮತ್ತು ಯಾವ ಯಾವ ವಸ್ತುಗಳನ್ನು ಬಳಸ್ಕೊಂಡು ನಾವು ಮಾಡ್ಕೊಳ್ಳೋದು ಅಂತ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ತಂತ್ರ ಪರಿಹಾರನ ನಾವು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು ಐದು ಗಂಟೆಯಿಂದ ಏಳು ಗಂಟೆ ತನಕ, ಏಳು ಗಂಟೆ ಒಳಗಡೆನೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಇವತ್ತು ಸಹ ನೀವು ಇದನ್ನ ಮಾಡ್ಕೋಬೋದು, ನಾಳೆನೂ ಸಹ ಮಾಡ್ಕೋಬೋದು, ಇಲ್ಲ ನಾಳಿದ್ದು ಸಹ ನೀವು ಮಾಡ್ಕೋಬೋದು. ಅಂದರೆ ಇದನ್ನು ನೀವು ಯಾವತ್ತು ಬೇಕಾದ್ರೂ ಸಹ ನೀವು ಮಾಡ್ಕೋಬೋದು. ಅಂದರೆ ಈ ಒಂದು ತಂತ್ರದ ಪರಿಹಾರನ ನೀವು ಇದೇ ದಿನ ಇದೇ ವಾರದಿಂದಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ಈ ಒಂದು ತಂತ್ರದ ಪರಿಹಾರನ ನೀವು ಯಾವತ್ತು ಬೇಕಾದ್ರೂ ಸಹ ಮಾಡ್ಕೋಬೋದು. ಆದರೆ ಇದನ್ನು ನೀವು ಮಾಡ್ಕೊಳ್ಳೋಕ್ಕೆ ಗೋಧೂಳಿ ಸಮಯದಲ್ಲಿ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಮಾತ್ರ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾದರೆ ಈ ಒಂದು ತಂತ್ರದ ಪರಿಹಾರನ ನಾವು ಯಾವ ವಸ್ತುಗಳಿಂದ ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ, ಗೋಧಿ ಮತ್ತು ಕರ್ಪೂರದಿಂದ ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕದಾದಂತಹ ತಂತ್ರ ಪರಿಹಾರ. ಹೌದು ಫ್ರೆಂಡ್ಸ್. ಫ್ರೆಂಡ್ಸ್, ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಒಂದು ಸಾಲ ತೀರಿಸ್ತೀವಿ ಅಂತ ಅಂದರೆ ಆಗಲೇ ಮತ್ತೊಂದು ಸಾಲ ಬಂದಿರುತ್ತೆ. ಇನ್ನು ಆ ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ ಮಾಡಿರ್ತೀವಿ, ಆ ಸಾಲ ತೀರ್ಸೋಕ್ಕೆ ಇನ್ನೊಂದು ಸಾಲ ಮಾಡಿರ್ತೀವಿ. ಆದರೆ ಸಾಲದ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರೋ, ಸಾಲದ ತೀರ್ಸೋಕ್ಕಾಗ್ದೇ ಎಷ್ಟೊಂದು ಜನ ಸೂಸೈಡ್ ಮಾಡ್ಕೊಳ್ಳುವಂತಹ ಚಾನ್ಸಸ್ಸು ಸಹ ಇದೆ ಅಂತಲೇ ಹೇಳ್ಬೋದು. ಅಂದರೆ ಮಾಡಿ ಆಲ್ರೆಡಿ ಮಾಡ್ಕೊಂಡಿರ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ನಮ್ಮ ಜನ ಯಾವತ್ತೂ ಸಹ ಆ ಒಂದು ತೀರ್ಮಾನಕ್ಕೆ ಹೋಗೋದು ಬೇಡ ಅಲ್ವಾ? ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ಇರುವಂಥ ಸಾಲಗಳನ್ನ ನಾವು ಆದಷ್ಟು ಅಷ್ಟು ದೊಡ್ಡದಾಗಿ, ಎಷ್ಟೇ ದೊಡ್ಡದಾಗಿರಲಿ ಸಾಲ, ಅದನ್ನು ನಾವು ಅಷ್ಟು ಒಂದೇ ಸಲ ತೀರ್ಸೋಕ್ಕಾಗಲ್ಲ ಅಂತಂದ್ರೂ ಸಣ್ಣ ಸಣ್ಣ ಸಣ್ಣದಾಗಿ ನಾವು ತೀರ್ಸ್ಕೊಂಡು ಬರೋದ್ರಿಂದ ಸಾಲದ ಒಂದು ಹೊರೆಯಿಂದ ಹೊರಗೆ ಬರ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಈಗ ನಾವು ಸಾಲ ಏನಕ್ಕೆ ಮಾಡ್ತೀವಿ ಹೇಳಿ? ನಾವು ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟು ಕಡಿಮೆ ಇದ್ದರೆ ಮಾತ್ರ ಅಲ್ವಾ ನಾವು ಪ್ರತಿಯೊಬ್ಬರೂ ಸಾಲ ಮಾಡೋಕ್ಕೆ ಹೋಗೋದು. ಸ್ಯಾಲ್ರಿನೂ ಕಡಿಮೆ ಇದ್ದು ಅಕಸ್ಮಾತ್ ಸ್ಯಾಲ್ರಿ ಜಾಸ್ತಿ ಇದ್ರೂ ಸಹ ಸಾಲ ಮಾಡುವಂತಹ ಕೆಲವು ಪರಿಸ್ಥಿತಿ ಎಲ್ಲ ಅಂದರೆ ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇರುವಂತಹ ಸಾಲನ ನಾವು ಎಷ್ಟು ದುಡಿದ್ರೂ ಸಹ ನಮಗೆ ಕೈಯಲ್ಲಿ ಹಣನೇ ನಿಲ್ಲಲ್ಲ. ಮನೆಗೆ ಎಷ್ಟೇ ಒಂದು ಸಂಪಾದನೆ ಮಾಡ್ಕೊಂಡು ತಗೊಂಡು ಬಂದರೂ ಅದಕ್ಕೆ ಇದಕ್ಕೆ ಇದಕ್ಕೆ ಅಂತ ಖರ್ಚಾಗುವಂಥದ್ದಾಗಿರ್ಬೋದು, ಇಲ್ಲ ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಇಲ್ಲ ಒಂದು ಯಾವ್ದಾದ್ರು ಒಂದು ಗಾಡಿನೋ ಇಲ್ಲ ಯಾವುದೊಂದು ಕಾರ್ ತಗೋತಾ ಇದ್ವಿ, ಲೋನೇ ತಗೋತಾ ಇದ್ದೀವಿ ಅಂತ ಹೇಳೋದಾಗಿರ್ಬೋದು. ಈ ರೀತಿ ಹಲವಾರು ರೀತಿಯಂತಹ ಸಾಲಗಳನ್ನ ಪ್ರತಿಯೊಬ್ಬರು ಮನುಷ್ಯರು ಮಾಡೇ ಮಾಡ್ತಾರೆ. ಸಾಲ ಇರು ಇಲ್ಲದೆ ಇಲ್ಲದೆ ಇರುವಂತಹ ಮನುಷ್ಯರು ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪ್ರತಿಯೊಬ್ಬರಿಗೂ ಸಹ ಒಂದು ಚಿಕ್ಕದಾದಂಥನಾದರೂ ಸಾಲ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಹೌದು. ಹಾಗಾದರೆ ಇಂಥ ಸಾಲನ ಯಾವ ರೀತಿ ನಾವು ಮನೇಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು, ಅಂದರೆ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ನಾವು ಈ ಒಂದು ಸಾಲನ ತೀರಿಸ್ಕೊಳ್ಳೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಈ ಒಂದು ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತವಾದಂಥ ಒಂದು ಫಲನೇ ನಿಮಗೆ ಸಿಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ ಅಷ್ಟರ ಮಟ್ಟಿಗೆ ಈ ಒಂದು ತಂತ್ರ ಚಿಕ್ಕ ತಂತ್ರ ಪರಿಹಾರ ಸಂಪೂರ್ಣವಾಗಿ ಯಶಸ್ವಿಯಾಗುತ್ತೆ ಮತ್ತು ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತೊಂದು ದಿನ ಅಂದರೆ ಇವತ್ತೊಂದು ದಿನ ನಾನು ತೋರಿಸ್ತಾ ಇರುವಂತಹ ಎರಡು ವಸ್ತುಗಳನ್ನ ನಾವು ಅಂದರೆ ಎರಡು ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕದಾದಂಥ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳಾಗಿರ್ಬೋದು, ಅಂದರೆ ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ, ನಮ್ಗೆ ಆ ಕೆಲಸ ಹಾಗೆ ಬರ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಅಂದರೆ ನಾವು ಯಾರೋ ಬೇರೆಯವ್ರಿಗೆ ಅಮೌಂಟ್ ಕೊಟ್ಟು ನಾವು ದುಡ್ಡು ಕಳ್ಕೊಂಡಿದ್ದೀವಿ, ಎಷ್ಟೇ ಕೇಳಿದ್ರು ಅವ್ರು ನಮಗೆ ದುಡ್ಡು ಕೊಡ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಅಂದರೆ ನಾವು ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟು ಕಡಿಮೆ ಇದೆ, ನಮ್ಮ ಒಂದು ಕೆಲಸದಲ್ಲಿ ಸ್ಯಾಲ್ರಿ ಇನ್ಕ್ರೀಸ್ ಆಯ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮಕ್ಕಳು ಓದ್ತಾ ಇಲ್ಲ, ಹೇಳಿದ ಮಾತು ಕೇಳಲ್ಲ ಅನ್ನೋದಾಗಿರ್ಬೋದು, ಗಂಡ ಹೆಂಡತಿ ನಡುವೆ ಇರುವಂತಹ ಒಂದು ಬಾಂಧವ್ಯ ಹದಗೆಟ್ಟಿದೆ ಅನ್ನೋದಾಗಿರ್ಬೋದು, ಹೊಂದಾಣಿಕೆ ಇಲ್ಲ ಅಂತಂದಾಗಿರ್ಬೋದು, ಇಲ್ಲ ಕಣ್ಣಿನ ದೃಷ್ಟಿಯಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಗ್ರಹ ದೋಷ, ಶನಿ ದೋಷ, ರಾಹು ಕೇತು ದೋಷ ಆಗಿರೋ ಸಹ ಈ ಒಂದು ನಾವು ಇವತ್ತು ಮಾಡ್ತಾ ಇರುವಂಥ ಈ ಚಿಕ್ಕದಾದಂತಹ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಕಲ ದೋಷಗಳು, ಸಕಲ ಸಂಕಷ್ಟಗಳನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ತಂತ್ರನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ಈಗ ಒಂದು ಚಿಕ್ಕದಾದಂತಹ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಮುಖ್ಯವಾದಂತಹ ಒಂದು ಪದಾರ್ಥ ಅಂತಂದರೆ ನೋಡಿ, ನಾನು ನಿಮ್ ನಿಮಗೆ ಇಲ್ಲಿ ನಾನಿಲ್ಲಿ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ನಿಮ್ಗೆ ನಮಗೆ ಬೇಕಾಗಿರುವಂತಹ ಇನ್ನೊಂದು ಪದಾರ್ಥ ಅಂತಂದರೆ ಗೋಧಿ ಹಿಟ್ಟು. ಅಂದರೆ ಗೋಧುವೆಯಿಂದ ಮಾಡ್ಕೊಳ್ಳುವಂತಹ ಇದು ಒಂದು ಪರಿಹಾರ. ನೋಡಿ, ಗೋಧುವೆ ಹಿಟ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಗೋಧುವೆ ಹಿಟ್ಟು ಮತ್ತು ಪಚ್ಚೆ ಕರ್ಪೂರ ಇವೆರಡರಿಂದನೂ ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕ ಪ ಚಿಕ್ಕದಾದಂಥ ಒಂದು ಪರಿಹಾರ. ಇದ್ರ ಜೊತೆಗೆ ನೀವು ಒಂದು ಹಾಳೆನ ಅಂದರೆ ಒಂದು ಬಿಳಿ ಹಾಳೆನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಬಿಳಿ ಹಾಳೆನ ತೆಗೆದುಕೊಂಡು ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನಮ್ಮ ಸಾಲ ತೀರೋಗಿದೆ ಅಂದರೆ ನಿಮಗೆ ಏನೇನು ಸಮಸ್ಯೆ ಇದೆ ಎಲ್ಲವನ್ನು ಸಹ ಆ ಕಾಗದದಲ್ಲಿ ನೀವು ಬರಿಬೇಕಾಗುತ್ತೆ. ಅಂದರೆ ಒಂದು ಬಿಳಿ ಒಂದು ಬಿಳಿ ಬಣ್ಣದ ಒಂದು ಹಾಳೆನ ತೆಗೆದುಕೊಂಡು ನೀವು ಅಂದರೆ ಅಂಡ್ರೂಲ್ ತಗೊಳ್ಳಿ, ರೂಲ್ ಬೇಡ, ಅಂಡ್ರೂಲ್ ಅಂಡ್ರೂಲ್ ಆಗಿರುವಂತಹ ಒಂದು ಹಾಳೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅದಕ್ಕೆ ಒಂದು ಕಪ್ಪು ಬಣ್ಣದ ಪೆನ್ನೇ ಯೂಸ್ ಮಾಡಬೇಕಾಗುತ್ತೆ. ನೀವು ಕಪ್ಪು ಬಣ್ಣದ ಪೆನ್ನ ತೆಗೆದುಕೊಂಡು ನಮಗೆ ಎನ್ ಎರಡು ಲಕ್ಷ ಸಾಲ ಇದೆ, ಈ ಎರಡು ಲಕ್ಷ ಸಾಲ ತುಂಬ ಸುಲಭವಾಗಿ ನನಗೆ ತೀರೋಗಿದೆ ತೀರೋಗಿದೆ ಅಂತೇಳಿ ಎಂಟು ಸಲ ಬರಿಬೇಕಾಗುತ್ತೆ. ಮತ್ತು ನಿಮಗೆ ಯಾವ ಸಮಸ್ಯೆ ಇದೆ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ, ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಕಾಡ್ತಾ ಇರುವಂಥದ್ದು ತೀರೋಗಿದೆ, ನಮ್ಮ ಮನೆಯಲ್ಲಿ ಯಾವ ಒಂದು ಸಂಕಷ್ಟನೂ ಸಹ ಇಲ್ಲ, ನಮ್ಮ ಮನೆಯಲ್ಲಿ ಯಾವ ಕಷ್ಟಗಳು ದಾರಿದ್ರ್ಯತೆಗಳು ಯಾವುದೂ ಇಲ್ಲ, ನಾವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಾವು ನಡೆಸ್ತಾ ಇದ್ದೀವಿ ಅಂತ ಹೇಳಿ ನೀವು ನಿಮ್ಗೆ ಏನೇನು ಸಮಸ್ಯೆ ಇರುತ್ತೆ ಅದೆಲ್ಲವನ್ನು ಸಹ ಒಂದೊಂದನ್ನು ಸಹ ನೀವು ಅಂದರೆ ನಿಮ್ಮ ಒಂದು ಒಂದೊಂದು ಕೋರಿಕೆಯೂ ಸಹ ನೀವು ಎಂಟೆಂಟು ಸಲ ನೀವು ಬರಿಬೇಕಾಗುತ್ತೆ. ಎಂಟೆಂಟು ಸಲ ಬರೆದು ನೀವು ಆ ಒಂದು ಹಾಳೆನ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಆ ಒಂದು ಹಾಳೆನ ಮ್ಯಾಚ್ ಬ್ಯಾಕ್ಸಿನ ಸಹಾಯದಿಂದ ನೀವು ಅದನ್ನು ಸುಡಬೇಕಾಗುತ್ತೆ. ಸುಟ್ಟಾಗ ಆ ಒಂದು ಬೂದಿ ಬರುತ್ತಲ್ವ, ಆ ಬೂದಿ ಮತ್ತು ನೋಡಿ ಇಲ್ಲಿ ನಾನು ನಿಮಗೆ ಗೋಧಿ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಈ ಗೋಧಿ ಹಿಟ್ಟನ್ನು ನೀವು ಗೋಧಿ ಯಥಾ ಪ್ರಕಾರವಾಗಿ ನೀವು ಗೋಧುವೆಯಿಂದ ದೋಸೆ ಸಾರಿ ಗೋಧುವೆಯಿಂದ ನೀವು ಚಪಾತಿ ಮಾಡೇ ಮಾಡ್ತೀರಾ ಅಲ್ವಾ, ಅದೇ ರೀತಿ ನೀವು ಗೋಧುವೆ ಹಸಿಟ್ಟನ್ನ ನೀವು ಚಪಾತಿ ಕಲಸುವ ರೀತಿಯಲ್ಲಿ ನೀರು ಹಾಕಿ ಕಲಿಸ್ಕೊಳ್ಳಿ. ಚಪಾತಿ ರೀತಿಯಲ್ಲಿ ಕಲಿಸ್ಕೊಂಡು ಉಂಡೆ ಮಾಡ್ತೀರಲ್ವಾ, ಕಲಸುವಾಗ ನೀವು ಈಗ ನಾವು ಪೇಪರ್ನ ಸುಟ್ಟು ಸುಟ್ಟಿರ್ತೀವಲ್ವಾ, ಆ ಸುಟ್ಟಿದಂತಹ ಬೂದಿನೂ ಸಹ ಈ ಒಂದು ಗೋಧುವೆ ಹಸಿಟ್ಟಿಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಂತರ ಇಲ್ಲಿ ನೋಡಿ ನಮಗೆ ಪಚ್ಚೆ ಕರ್ಪೂರ ಗಮ್ಮಂತ ಇದೆ ಫ್ರೆಂಡ್ಸ್. ಈ ಪಚ್ಚೆ ಕರ್ಪೂರ ತಗೊಂಡಿರ್ತೀವಲ್ವ, ಈ ಪಚ್ಚೆ ಕರ್ಪೂರದಲ್ಲಿ ಒಂದು ಏಳು ಹಾಂ ಫ್ರೆಂಡ್ಸ್ ಒಂದು ಏಳು ಎಂಟು ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನ ನೀವು ಪುಡಿಯನ್ನಾಗಿ ಮಾಡ್ಕೋಬೇಕಾಗುತ್ತೆ. ಪುಡಿ ಮಾಡಿಕೊಂಡು ನಂತರ ನೀವು ಅದನ್ನು ಸಹ ನೀವು ಈ ಗೋಧುವೆ ಹಸಿಟ್ಟಿದೆಯಲ್ವ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಏಳು ಎಂಟು ಕರ್ಪೂರದ ಪೌಡರ್ ಪೌಡರು, ನೆಕ್ಸ್ಟು ನೀವು ಕಾಗದದಲ್ಲಿ ಬರೆದಿರ್ತೀರಲ್ವ ಆ ಕಾಗದದಿಂದ ಬಂದಂತಹ ಬೂದಿ ಎರಡನ್ನು ಸೇರಿಸಿ ಈ ಒಂದು ಗೋಧುವೆ ಹಸಿಟ್ಟಿನಲ್ಲಿ ಚಪಾತಿಯ ರೀತಿಯಲ್ಲಿ ಕಲಿಸ್ಕೋಬೇಕಾಗುತ್ತೆ. ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ನಂತರ ನೀವು ಏನು ಮಾಡಬೇಕು ಅಂದರೆ ಇದನ್ನು ನೀವು ಸಾಯಂಕಾಲ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ ಮನೆಯಲ್ಲಿ, ಗಣೇಶನ ಫೋಟೋ ಮುಂದೆ ನೀವು ದೀಪ ಹಚ್ಚುತ್ತೀರಲ್ವ, ದೀಪ ಹಚ್ಚುವಂಥ ಸಮಯದಲ್ಲಿ ಈ ಒಂದು ಅಂದರೆ ಚಪಾತಿ ಥರ ಕಲಸಿದಂತಹ ಈ ಒಂದು ಹಿಟ್ಟನ್ನು ನೀವು ಇಡಿ, ಗಣೇಶನ ಹತ್ರ ಇಟ್ಟು ನೀವು ಮಾತೆ ಮಹಾಲಕ್ಷ್ಮಿ, ವಿಷ್ಣು, ಗಣೇಶನನ್ನು ಸಹ ನೀವು ಸ ಅವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನೋಡಿ, ಈ ರೀತಿ ಕೈ ಅಂದರೆ ಆ ಹಿಟ್ಟಿನ ಮೇಲೆ ಕೈನ ಈ ರೀತಿ ಇಟ್ಟು ನೀವು ಕೇಳ್ಕೊಬೇಕಾಗುತ್ತೆ. ಅಂದರೆ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಲಿ, ನಮ್ಮಲ್ಲಿರುವ ಕಷ್ಟಗಳು ಬಾಧೆಗಳು ಎಲ್ಲವೂ ನಿವಾರಣೆ ಆಗಲಿ, ನಮಗೆ ಕೆಲಸ ಸಿಗ್ತಾ ಇಲ್ಲ ಅಂದರೆ ಕೆಲಸ ಸಿಗಲಿ, ನಮ್ಮಲ್ಲಿರುವಂತಹ ಗ್ರಹ ದೋಷ ಆಗಿರ್ಬೋದು, ಕರ್ಮಗಳಾಗಿರ್ಬೋದು, ಶನಿ ಶನಿ ದೋಷ ಆಗಿರ್ಬೋದು, ಈ ರೀತಿ ಇರುವಂಥ ಸಮಸ್ಯೆಗಳೆಲ್ಲವನ್ನೂ ಸಹ ನಿವಾರಣೆ ಆಗಿದೆ ಅಂತ ನೀವು ಕೇಳ್ಕೊಬೇಕಾಗುತ್ತೆ. ಕೇಳಿಕೊಂಡು ನಂತರ ನೀವು ಇದಕ್ಕೂ ಸಹ ಸ್ವಲ್ಪ ಅಂದರೆ ಸಾಂಬ್ರಾಣಿ ಎಲ್ಲವನ್ನು ತೋರಿಸಿ ತೋರಿಸಿ ನಂತರ ಪೂಜೆ ಪುರಸ್ಕಾರ ಮುಗಿದ ನಂತರ ನೀವು ಸ್ವಲ್ಪ ಹೊತ್ತು ಇದು ಅಲ್ಲೇ ಇರಲಿ, ಅಂದರೆ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ಒಂದು ಕಾಲು ಗಂಟೆ ಇರಲಿ, ಹತ್ತು ನಿಮಿಷ ಕಾಲು ಗಂಟೆ ಫೋಟೋದ ಮುಂದೆನೇ ಕಲಸಿದಂತಹ ಹಿಟ್ಟು, ನೀವು ಸಂಕಲ್ಪ ಮಾಡ್ಕೊಂಡಿದ್ದಂತಹ ಹಿಟ್ಟು ಅದು ಅಲ್ಲೇ ಬಿಡಿ. ಪೂಜೆ ಆಗಿ ಒಂದು ಕಾಲು ಗಂಟೆ ಆದಮೇಲೆ ಇದನ್ನು ತೆಗೆದುಕೊಳ್ಳಿ. ಅಂದರೆ ಕಲಸಿದಂತಹ ಹಿಟ್ಟನ್ನ ತೆಗೆದುಕೊಂಡು ನೀವು ದಕ್ಷಿಣಕ್ಕೆ ಮುಖ ಮಾಡ್ಕೋಬೇಕಾಗುತ್ತೆ. ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ನೀವು ನಿಮ್ಮ ಕೈಯಲ್ಲಿ ಅದನ್ನು ಆ ಉಂಡೆ ಅಂದರೆ ಚಪಾತಿ ಕಲಸಿದಂತಹ ಉಂಡೆಗಳನ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಆ ಒಂದು ಬೌಲಲ್ಲೇ ಇಟ್ಕೊಳ್ಳಿ. ಅಂದರೆ ಚಪಾತಿಗೆ ನೀವು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೋತೀರಲ್ವಾ, ಅದೇ ಪ್ರಕಾರವಾಗಿ ಮಾಡಿಕೊಂಡು ಆ ಬೌಲ್ನಲ್ಲಿ ಇಟ್ಕೊಂಡು ಆ ಬೌಲ್ನ ನೀವು ಹಿಂಗೆ ಕೈಯಲ್ಲಿ ಇಟ್ಕೊಳ್ಳಿ. ಕೈಯಲ್ಲಿ ಈ ರೀತಿ ಇಟ್ಕೊಳ್ಳಿ. ಕೈಯಲ್ಲಿ ಈ ರೀತಿ ಇಟ್ಕೊಂಡು ನೀವು ದಕ್ಷಿಣಕ್ಕೆ ಮುಖ ಮಾಡ್ಕೋಬೇಕಾಗುತ್ತೆ. ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ನೀವು ಕೈಯಲ್ಲಿ ಹಿಡಿದಿದ್ದಂತಹ ಒಂದೊಂದು ಉಂಡೆಗಳನ್ನು ಸಹ ನೀವು ಆ ಫ್ರೆಂಡ್ಸ್ ಈಗ ನೀವು ಚಪಾತಿ ಉಂಡೆಗಳನ್ನ ಈ ಬೌಲಲ್ಲಿ ಇಟ್ಕೊಂಡಿರ್ತೀರಲ್ವ, ಇಟ್ಕೊಂಡಿದ್ದಂತಹ ಒಂದೊಂದು ಉಂಡೆಗಳನ್ನು ಸಹ ನೀವು ಫಸ್ಟು ಅಂದರೆ ಮೊದಲನೇ ಉಂಡೆ ಎಸಿತೀರಲ್ವ, ಆ ಒಂದು ಮೊದಲನೇ ಉಂಡೆಯಿಂದ ನೀವು ಮುಖದಿಂದ ಈ ರೀತಿ ಹಿಡಿನ ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ ಆ ಉಂಡೆಯನ್ನು ನೀವು ನಿಮ್ಮ ದಕ್ಷಿಣಕ್ಕೆ ಮುಖ ಮಾಡಿ ನಿಂತ್ಕೊಂಡು ಆ ಉಂ ಮುಖದಿಂದ ಇಡೀ ತೆಗೆದ ಮೊದಲನೇ ಉಂಡೆನ ನೀವು ತಲೆಯ ಮೇಲ್ಗಡೆಯಿಂದ ಈ ರೀತಿ ಎಸಿಬೇಕಾಗುತ್ತೆ. ಎಸಿಬೇಕಾದ್ರೂ ಸಹ ನಮ್ಮ ಸಮಸ್ಯೆಗಳೆಲ್ಲವೂ ಸಹ ನಿವಾರಣೆಯಾಗಿದೆ, ನಮ್ಮ ಸಾಲಗಳೆಲ್ಲವೂ ಸಹ ತೀರಿ ಹೋಗಿದೆ ಅಂತ ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು ಏನೇನಿದೆ ಅದೆಲ್ಲವನ್ನು ಸಹ ಉಂಡೆ ಒಂದೊಂದು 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 ಉಂಡೆನ ಎಸಿತಾ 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 ಎಲ್ಲವನ್ನು ಸಹ ನೀವು ಕೇಳ್ಕೊಳ್ಳಿ. ಅಂದರೆ ಎಲ್ಲವೂ ಸಹ ನಿವಾರಣೆಯಾಗಿದೆ ಅಂತ ನೀವು ಕೇಳ್ಕೊಬೇಕಾಗುತ್ತೆ. ಕೇಳ್ತಾ ಕೇಳ್ತಾ ಅಂದರೆ ಆ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗಿದೆ ಅಂತ ಹೇಳ್ತಾ ಹೇಳ್ತಾ ನೀವು ಆ ಒಂದೊಂದು ಉಂಡೆನೂ ಸಹ ಈ ರೀತಿ ತಲೆಯ ಮೇಲ್ಗಡೆಯಿಂದ ಈ ರೀತಿ ಎಸಿಬೇಕಾಗುತ್ತೆ. ಈ ರೀತಿ ನೀವು ಎಸೆಯೋದ್ರಿಂದ ನಿಮ್ಮಲ್ಲಿರುವಂತಹ ಕರ್ಮಗಳಾಗಿರ್ಬೋದು, ಇಲ್ಲ ದೋಷಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಇದು ಈ ಒಂದು ಗೋಧುವೆಯಿಂದ ಮಾಡಿದಂತಹ ಈ ಉಂಡೆಯಿಂದ ಮಾಡಿದಂತಹ ಈ ಒಂದು ಸಾರಿ ಈ ಒಂದು ಗೋಧುವೆ ಉಂಡೆಯಿಂದ ಮಾಡಿದಂತಹ ಈ ಒಂದು ಪರಿಹಾರದಿಂದ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿ ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು.
ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಏಕೆಂತಂದರೆ ಇದನ್ನು ಸಹ ನಮ್ಮ ಹಿಂದಿನಲ್ಲಿ ಅಂದರೆ ಪೂರ್ ನಮ್ಮ ಪೂರ್ವಿಕರು ಮಾಡ್ತಾ ಇದ್ರಂತೆ. ಮಾಡ್ತಾ ಇದ್ದಿದ್ದಕ್ಕೆ ಅವರು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಮತ್ತು ಇದನ್ನು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ತಂತ್ರದ ಪರಿಹಾರ ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ಅವರು ತಿಳಿಸ್ಕೊಟ್ಟಿರೋದು. ಹಾಗಾಗಿ ಈ ಒಂದು ತ ಚಿಕ್ಕದಾದಂತಹ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ದೋಷಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಎಲ್ಲವನ್ನು ಸಹ ನಿವಾರಣೆ ಮಾಡುವಂಥ ಒಂದು ಶಕ್ತಿ, ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೀವು ತಲೆಯ ಮೇಲಿಂದ ಈ ರೀತಿ ಒಂದೊಂದು ಉಂಡೆನ ನೀವು ನಿಮ್ಮ ಒಂದು ಸಂಕಲ್ಪನ ಮಾಡ್ಕೊಂಡಂತದನ್ನ ಹೇಳ್ಕೊಂಡು ಹೇಳ್ಕೊಂಡು ನೀವು ಹಿಂಗೆ ಎಸೆಯೋದ್ರಿಂದ ನಿಮ್ಮ ಬಾಡಿಲೇ ಒಂದು ವೈಬ್ರೇಷನ್ ಆಗುತ್ತೆ. ಆ ವೈಬ್ರೇಷನ್ ಅಂದರೆ ಆ ವೈಬ್ರೇಷನ್ ಆದಾಗ ನಿಮ್ಮ ಕರ್ಮಗಳಾಗಿರ್ಬೋದು, ಗ್ರಹ ನಿಮ್ಮ ಕರ್ಮಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ನಿಮ್ಮ ಬಾಡಿಯಿಂದ ಒಂದು ನೆಗೆಟಿವ್ ಅಂಶ ಈ ಒಂದು ಉಂಡೆಯ ಮುಖಾಂತರವಾಗಿ ದೂರ ಹೋಗುತ್ತೆ. ಈ ದೂರ ಹೋದಾಗ ನಿಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಅನ್ನೋದು ಈ ಒಂದು ಹಿಟ್ಟಿನಿಂದ ಬರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಒಂದ್ಸಲ ಇದು ನಾನು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ಪವರ್ಫುಲ್ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂತಂದರೆ ಇದನ್ನು ನಾನು ಸಹ ಮಾಡ್ತೀನಿ, ನಾನು ಸಹ ಮಾಡ್ ಮಾಡ್ಕೊಳ್ತೀನಿ. ಮತ್ತು ಇದನ್ನು ನನ್ನ ಫ್ರೆಂಡ್ ಒಬ್ಬರು ಮಾಡಿದಾರಂತೆ, ಮಾಡಿ ಮಾಡಿ ಅವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನಿವತ್ತು ಹಬ್ಬದ ದಿನ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ನಾನಿವತ್ತು ವೀಡಿಯೋನೇ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ನನಗೆ ಸ್ವಲ್ಪ ನಿನ್ನೆ ಹುಷಾರಿರಲಿಲ್ಲ, ಹಾಗಾಗಿ ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಸಹ ನನ್ನ ಕೈಲಿ ಆಗ್ತಾಯಿಲ್ಲ, ಆದರೂ ಸಹ ಇವತ್ತು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಈ ಒಂದು ಪರಿಹಾರ ನನಗೆ ಅಂದರೆ ಈ ಚಿಕ್ಕದಾದಂಥ ಒಂದು ಪರಿಹಾರ ನನಗೆ ಗೊತ್ತಾದ ಮೇಲೆ ಇದೆಲ್ಲರಿಗೂ ನಿಮಗೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇವತ್ತು ನಾನು ನಿಮಗೆ ವೀಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ಖಂಡಿತ ನಾನು ಇವತ್ತು ಬ್ಲಾಗ್ನ ಮಾಡ್ತಾ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಅದಕ್ಕೆ ನಾನು ಮಾಡ್ತಾ ಇರೋದು. ದಯವಿಟ್ಟು ಇದೆಲ್ಲವನ್ನ ನೀವು ಯೂಸ್ ಮಾಡ್ಕೊಳ್ಳಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಸಾಲದ ಸಮಸ್ಯೆ ನಿವಾರಣೆ ಆಗುತ್ತೆ. ಕೆಲಸ ಕಾರ್ಯ ಇಲ್ಲ ಅಂತಂದರೆ ಕೆಲಸ ಕಾರ್ಯ ಸಿಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟಗಳಾಗ್ತಾ ಇದೆ ಅಂತಂದರೆ ಅವ್ರಿಗೆ ಒಂದು ಲಾಭ, ಹೆಚ್ಚಿನ ಲಾಭಾಂಶನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಹಣ ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ಯಾವ ಒಂದು ಅಂದರೆ ದುಡ್ದಂಥ ದುಡ್ಡು ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅನ್ನೋದಕ್ಕೂ ಸಹ ಇದು ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಜೊತೆಗೆ ಗ್ರಹ ದೋಷಗಳಾಗಿರ್ಬೋದು, ಜಾತಕ ದೋಷ ಆಗಿರ್ಬೋದು, ಇಲ್ಲ ರಾಹು ಕೇತು ದೋಷ ಆಗಿರ್ಬೋದು, ಇಲ್ಲ ಕರ್ಮದ ಪಾಪ ಕರ್ಮಗಳದು ಅಂತ ಹೇಳ್ತಾರಲ್ಲ ಅಂಥ ದೋಷಗಳೆಲ್ಲ ಇರುತ್ತಲ್ವ, ಅಂಥದ್ದೆಲ್ಲವನ್ನು ಸಹ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನೀವು ಸಂಪೂರ್ಣವಾಗಿ ಅದೆಲ್ಲವನ್ನು ಹೊರ ಹಾಕುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗೂ ಪ್ರತಿಯೊಂದು ಸಾರಿ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದಲ್ಲ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದು ಅದು ನಮ್ಮ ಹತ್ರನೇ ಇರುತ್ತೆ. ಆದರೆ ನಾವು ಅದನ್ನ ತಿಳ್ಕೊಂಡು ನಾವು ಸಣ್ಣ ಪುಟ್ಟದಾದಂತಹ ಇಂಥ ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ, ನಮ್ಮ ಪರಿಹಾ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮದಾದಂಥ ಒಂದು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಒಂದು ಸಲ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ನಿಮ್ಗೆ ಎಷ್ಟೇ ಸಾಲ ಇರಲಿ, ಸಂಪೂರ್ಣವಾಗಿ ಇದು ಬಗೆಹರಿಯುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಾಗಿ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಇದು ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರುವಂತಹ ಅಂದರೆ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಹೋಗಲಾಡಿಸುತ್ತೆ. ಎಷ್ಟೇ ಸಾಲ ಇದ್ರೂ ನಮಗೆ ಸಾಲ, ನಮ್ಗೆ ದುಡ್ದದ್ದೆಲ್ಲ ಬರೀ ಸಾಲನೇ ಕಟ್ಟೋಕ್ಕಾಗ್ತಾ ಇದೆ, ಒಂದು ರೂಪಾಯಿನೂ ಕೈಯಲ್ಲಿ ಸಹ ಉಳಿತಾ ಇಲ್ಲ ಅಂತ ಅನ್ನೋದಾದರೆ ಈ ಒಂದು ಚಿಕ್ಕದಾದಂತಹ ರೆಮಿಡಿನ ನೀವು ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೀರಿನಂತೆ ಖರ್ಚಾಗ್ತಾ ಇರ್ತಲ್ಲ ಹಣ, ಅಂಥದ್ದೆಲ್ಲ ನಿಮಗೆ ಹಣ ಕೈಯಲ್ಲಿ ಉಳಿಯುತ್ತೆ. ನಿಮಗೆ ಎಲ್ಲದರಲ್ಲೂ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ. ಯಾವುದೇ ಒಂದು ಜಾತಕ ದೋಷ ಇರಲಿ, ಗ್ರಹ ದೋಷ ಇರಲಿ, ಶನಿ ದೋಷ ಇರಲಿ, ಇದೊಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ಅದೆಲ್ಲ ನಿಮ್ಮ ಎಲ್ಲ ಕಷ್ಟಗಳು, ಸಮಸ್ಯೆಗಳನ್ನು ಸಾರಿ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಲ್ಲೇ ಇರುವಂತಹ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ನಾವೆಲ್ಲ ಗೊತ್ತಿಲ್ಲದೇ ಒದ್ದಾಡ್ತಾ ಇರ್ತೀವಿ. ಆದರೆ ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಈ ಸಣ್ಣ ಪುಟ್ಟದಾದಂಥ ಒಂದು ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಇಂಥ ಒಂದು ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಮತ್ತೊಬ್ಬರು ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಒಂದು ಮೇ ಅಂದರೆ ಮೆಸೇಜ್ ಮೂಲಕ ನನಗೆ ತಿಳಿಸಿ, ನಾನು ಖಂಡಿತ ನಾನು ನಿಮಗೆ ಅದಕ್ಕೆ ಉತ್ತರನ ಕೊಟ್ಟೇ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye, take care friends. Friends, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವಿಡಿಯೋನ ನೋಡಿ. ಆಗ ನಾವು ಹಾಕೋದ ತಕ್ಷಣ ನೀವೇ ಮೊದಲು ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.